Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸರ್ಕಾರಕ್ಕೆ, ಭೂ ಜಿಹಾದ್ ಮಾಡುತ್ತಿರುವ ಜಮೀರ್ ಅಹಮದ್ಗೆ, ಅನ್ನದಾತರ ಜಮೀನನ್ನ ಕಿತ್ತುಕೊಂಡಿರುವ ಜಮೀರ್ ಅಹಮದ್ಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, ತೊಲಗಲಿ.
ಸನ್ಮಾನಿಸುತ್ತ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರ ಕರೆ ಮೇರೆಗೆ ನಿನ್ನೆ ಮತ್ತೆ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಮೊದಲನೇ ಹಂತದ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟದ ಗಂಭೀರತೆ ಎಷ್ಟಿದೆ ಅಂದ್ರೆ, ನಮ್ಮ ಜಿಲ್ಲೆಯ ಎಲ್ಲಾ ಮಠಾಧೀಶರು ಕೂಡ ಇವತ್ತಿನ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ರು. ಸಾವಿರಾರು ಕಾರ್ಯಕರ್ತರು ಇವತ್ತಿನ ಒಂದು ಹೋರಾಟದ ನೇತೃತ್ವ ವಹಿಸಿಕೊಂಡಿದ್ರು. ನಾಳೆ ಪಾರ್ಲಿಮೆಂಟ್ ಅಲ್ಲಿ ವಿಂಟರ್ ಸೆಷನ್ ಅಲ್ಲಿ ನೂರಕ್ ನೂರು ಈಗಾಗಲೇ ಇದ್ರ ಬಗ್ಗೆ ಈಗಾಗಲೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಿಪೋರ್ಟ್ ಅನ್ನು ಕೂಡ ಸಬ್ಮಿಟ್ ಮಾಡ್ತಾ ಇದೆ. ಹಾಗಾಗಿ ಇದನ್ನ ಯಾವುದೇ ಹರಿಬಿರಿ ಇಲ್ದಂಗೆ ಜನಜಾಗೃತಿಗೊಳಿಸಿ, ವಿಚಾರನ ಕಟ್ಟ ಕಡೆ ವ್ಯಕ್ತಿಯೂ ಕೂಡ ತಿಳಿಸಿ, ಏನು ಈ ವಕ್ಫ್ ಈ ಅಮೆಂಡ್ಮೆಂಟ್ ಬಿಲ್ ಅಡಿಯಲ್ಲಿ ಬದಲಾವಣೆಯನ್ನ ಏನ್ ತರ್ಲಿಕ್ಕೆ ಹೊರಟಿದ್ವಿ, ಯಾವ ರೀತಿ ಈ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರಗಳು ದುರುಪಯೋಗ ಪಡಿಸ್ಕೊಂಡಿದೆ, ಯಾವ ರೀತಿ ಲ್ಯಾಂಡ್ ಜಿಹಾದನ್ನ ಮಾಡಿ ಒಂದು ಧರ್ಮದ ಒಂದು ತುಷ್ಟೀಕರಣಕ್ಕೋಸ್ಕರ ಈ ಒಂದು ವಕ್ಫ್ ಕಾಯ್ದೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳನ್ನು ಕೂಡ ಜನರಿಗೆ ತಿಳಿಸುವಂತ ಕಾರ್ಯ ಆಗಿದೆ, ಜನಜಾಗೃತಿಗೊಳಿಸುವಂತ ಕಾರ್ಯ ಆಗಿದೆ. ನೂರಕ್ಕೆ ನೂರು ನಾಡಿದ್ದು ಪಕ್ಷಾತೀತವಾಗಿ ಕಾಂಗ್ರೆಸ್ ಇತರ ಪಕ್ಷಗಳು ಎಲ್ಲರೂ ಒಟ್ಟಾಗಿ ಒಂದಾಗಿ ಪಾರ್ಲಿಮೆಂಟ್ ಅಲ್ಲಿ ಮೇಲ್ಮನೆ ಮತ್ತು ಕೆಳಮನೆ ಎರಡನ್ನೂ ಕೂಡ ಈ ಒಂದು ಅಮೆಂಡ್ಮೆಂಟ್ ಬಿಲ್ ಪಾಸ್ ಆಗುತ್ತೆ ಅಂತ ವಿಶ್ವಾಸ.
ಸರ್ಕಾರಕ್ಕೆ, ಭೂ ಜಿಹಾದ್ ಮಾಡುತ್ತಿರುವ ಜಮೀರ್ ಅಹಮದ್ಗೆ, ಅನ್ನದಾತರ ಜಮೀನನ್ನ ಕಿತ್ತುಕೊಂಡಿರುವ ಜಮೀರ್ ಅಹಮದ್ಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಸಿದ್ದರಾಮಯ್ಯನಿಗೆ, ಓಲೈಕೆ ರಾಜಕಾರಣ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ, ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅನ್ನದಾತರಲ್ಲಿ ಭಯ ಹುಟ್ಟಿಸಿರುವ ಜಮೀರ್ ಅಹಮದ್ ಖಾನ್ಗೆ, ಮಂದಿರ ಮಂದಿರ ಮಠಗಳ ಆಸ್ತಿ ಕಬಳಿಸುವ ಹುನ್ನಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ.
ಈಗ ಆ ಸಂಘಟನೆಯ ಗುರುವಿನ ಜೊತೆಯಲ್ಲಿ ನಮ್ಮೆಲ್ಲರ ಸ್ವಾಮೀಜಿಗಳು, ಮಾರ್ಗದರ್ಶಕರು ಗುರುವಾಗಿ ನಿಂತು ಈ ಹೋರಾಟಕ್ಕೆ ಒಂದು ಮಾರ್ಗದರ್ಶನ ನೀಡ್ತಾ ಇರೋದ್ರಿಂದ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನ ಕಂಡೇ ಕಾಣತ್ತೆ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಈ ಸರ್ಕಾರಕ್ಕೆ ಎಚ್ಚರ ಕೊಡ್ಲಿಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯದ ಅನೇಕ ರೈತ ಸಂಘಟನೆಗಳು ಅಥವಾ ಬುದ್ಧಿಜೀವಿಗಳು ಮುಂಚೂಣಿಯಲ್ಲಿ ಬಂದು ಟಿವಿಯಲ್ಲೋ ಪತ್ರಿಕೆಗಳಲ್ಲೋ ತಮ್ಮ ಹೇಳಿಕೆಗಳನ್ನ ಕೊಡೋದನ್ನು ನೋಡಿದ್ದೇನೆ. ಆದ್ರೆ ಇವತ್ತು ದೇಶದ ಅನೇಕ ರೈತರ ಹೊಟ್ಟೆಗೆ ಬೆಂಕಿ ಇಟ್ಟಂತ ಈ ಕರಾಳ ನಿರ್ಧಾರ ಕಾಯ್ದೆ ಈ ರೀತಿ ಏನು ಆಟ ಆಡ್ತಾ ಇದೆ, ಇಷ್ಟೆಲ್ಲ ಕೆಟ್ಟದು ನಡೀತಾ ಇದ್ರು ಕೂಡ ನಮ್ಮ ಸಂಘಟನೆಗಳು ಯಾಕೆ ಬಾಯಿ ಮುಚ್ಕೊಂಡು ಕೂತಿದೆ ಅಂತ ಹೇಳಿ ನನಗೊಂದು ಯಕ್ಷ ಪ್ರಶ್ನೆ. ಹೋರಾಟದಲ್ಲಿ ನಾವು ಭಾಗವಹಿಸಿದ್ರೆ ಮುಸಲ್ಮಾನರು ನಮಗೆ ವಿರೋಧಿಗಳಾಗ್ತಾರೆ, ನಾಳೆ ನಮ್ಮ ನಮ್ಮ ಸಣ್ಣ ಪುಟ್ಟ ಹೋರಾಟಗಳಿಗೆ ಅವರ ಸಹಕಾರ ಸಿಗಲ್ಲ ಅಂತ. ನಿಮ್ಮ ಪಾಡು ಅದಾದ್ರೆ ನಾವೇನು ಮಾಡಕ್ಕಾಗಲ್ಲ. ಒಂದು ಹೋರಾಟ ಸಾಮಾನ್ಯರ ಪರವಾಗಿ ಇರಬೇಕು ಅಂದ್ರೆ ಸಮಾನವಾಗಿ ನೋಡ್ಬೇಕು, ಸಮಾನವಾಗಿ. ಸಾಮಾನ್ಯವಾಗಿ ನೀವೆಲ್ಲರೂ ಭಾಷಣ ಮಾಡ್ತೀರಿ, ಈ ದೇಶದ ರೈತ ಈ ದೇಶದ ಬೆನ್ನೆಲುಬು. ತುಂಬಾ ಸರಿ ಭಾಷಣಗಳಲ್ಲಿ ನಿಮ್ ಭಾಷಣದಲ್ಲೇ ಬರೋದು, ಈ ದೇಶದ ಬೆನ್ನೆಲುಬು ರೈತ. ಇವತ್ತು ಆ ಬೆನ್ನೆಲುಬಿನ ಒಂದೊಂದು ಕೀಲು ತಪ್ಸಕ್ ಹೊರಟಿದೆ ಕಾಂಗ್ರೆಸ್ಸಿನ ಸರ್ಕಾರ, ವಕ್ಫ್ ಮಂಡಳಿ. ನಿಮಗೇನೂ ಅನಿಸ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಅಂತ್ಯ ಸಮೀಪಿಸ್ತಿದೆ ಅಂತ ಹೇಳಿ ಅರ್ಥ.